ಅಧ್ಯಾಯ 9. ಪಾಪ ಮಾಡುವ ಆತ್ಮವು ಸಾಯುವುದು. ಮರಣಾನಂತರ ಮಾನವನ ಆತ್ಮವು ಇನ್ನೂ ಅಸ್ತಿತ್ವದಲ್ಲಿರುವುದಿಲ್ಲ ಎಂದು ಕೆಲವರು ಹೇಳುತ್ತಾರೆ, ಏಕೆಂದರೆ ಹೀಗೆಂದು ಬರೆಯಲಾಗಿದೆ, ತಿಂದ ದಿನ ಸತ್ತೇ ಹೋಗುವಿ ಮತ್ತು ಪಾಪ ಮಾಡುವ ಆತ್ಮವು ತಾನಾಗಿಯೇ ಸಾಯುವುದು. ಖಂಡಿತವಾಗಿಯೂ ಒಬ್ಬ ಪಾಪಿ ಸತ್ತಾಗ ಅವನ ಆತ್ಮವೂ ಸಹ ಸಾಯುತ್ತದೆ ಎಂಬುದು ಸತ್ಯ. ಆದರೆ ದೇಹವು ನೆಲದ ಮಣ್ಣಿನಿಂದ ಹಾಗೂ ಆತ್ಮವು ದೇವರಿಂದ ಕೊಡಲ್ಪಟ್ಟಿರುವುದರಿಂದ ದೇಹದ ಮರಣವು ಆತ್ಮದ ಮರಣಕ್ಕಿಂತ ಭಿನ್ನವಾಗಿದೆ. ದೇಹದ ಮರಣವು ಮೊದಲನೆಯ ಮರಣವಾಗಿದೆ ಮತ್ತು ಆತ್ಮದ ಮರಣವು ಎರಡನೆಯ ಮರಣವಾಗಿದೆ. ಮೊದಲನೆಯ ಮರಣವಾದ ದೇಹದ ಮರಣವು ಮಾನವರೆಲ್ಲರ ಪೂರ್ವಜನಾದ ಆದಾಮನಿಂದ ಬಾಧ್ಯತೆಯಾಗಿ ಪಡೆದ ಶಾರೀರಿಕ ಪಾಪದಿಂದಾಗಿ ಉಂಟಾಗುತ್ತದೆ. ಹಾಗೂ ಎರಡನೆಯ ಮರಣವಾದ ಆತ್ಮದ ಮರಣವು ದೇವದೂತರ ಲೋಕದಲ್ಲಿ ಮಾಡಿದ ಪ್ರತಿಯೊಬ್ಬರ ವೈಯಕ್ತಿಕ ಪಾಪದಿಂದಾಗಿ ಉಂಟಾಗುತ್ತದೆ. ಪ್ರತಿಯೊಬ್ಬರಿಗೂ ಅವನವನ ಕೃತ್ಯದ ಪ್ರಕಾರ ನ್ಯಾಯತೀರ್ಪಾಗುವುದು ಎಂದು ಸತ್ಯವೇದವು ಹೇಳುತ್ತದೆ. ದೇವದೂತರ ಲೋಕದಲ್ಲಿ ಪ್ರತಿ ವ್ಯಕ್ತಿಯು ಏನನ್ನು ಮಾಡಿದನೋ ಅದನ್ನೇ ಪುನಃ ಈ ಲೋಕದಲ್ಲಿ ಮಾಡಲಾಗುವುದು. ಅವನು ದೇಹ ಹಾಗೂ ಆತ್ಮ ಎರಡರಲ್ಲೂ ತೀರ್ಪಿಗೆ ಗುರಿಯಾಗಬೇಕು. ಆತ್ಮದ ಕುರಿತು ನಾವು ಏನು ಹೇಳುತ್ತೇವೋ ಅದು ಕಥೋಲಿಕ ಸಭೆ ಮತ್ತು ಪ್ರೆಸ್ಬಿಟೇರಿಯನ್ ಸಭೆ ಕಲಿಸುವ ಮನುಷ್ಯನ ಆತ್ಮದ ಅಮರತ್ವದ ಸಿದ್ಧಾಂತಕ್ಕಿಂತ ಭಿನ್ನವಾಗಿದೆ. ಆದರೆ ಪಾಪ ಮಾಡುವ ಆತ್ಮವನ್ನು ಮಾತ್ರವಲ್ಲದೆ ಪಾಪ ಮಾಡುವ ದೇವದೂತರಿಗೂ ನ್ಯಾಯತೀರ್ಪಾಗುತ್ತದೆ ಮತ್ತು ಕೊನೆಯಲ್ಲಿ ಮರಣದಂಡನೆಯನ್ನು ವಿಧಿಸಲಾಗುತ್ತದೆ ಎಂಬುದು ಸತ್ಯವೇದದ ಬೋಧನೆಯಾಗಿದೆ. ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಎಂದು ಅಪೊಸ್ತಲ ಪೌಲನು ಹೇಳಿದ್ದಾನೆ. ಮರಣಾನಂತರ ಪ್ರತಿಯೊಬ್ಬರೂ ನ್ಯಾಯತೀರ್ಪನ್ನು ಎದುರಿಸಬೇಕು. ಅವರ ದೇಹವು ಸತ್ತಾಗ ಅವರವರ ಕೃತ್ಯಗಳ ಪ್ರಕಾರ ಅವರ ಆತ್ಮಕ್ಕೆ ನ್ಯಾಯತೀರ್ಪಾಗುವುದು. ಹೀಗೆಂದು ಬರೆಯಲಾಗಿದೆ. ಪ್ರಕಟಣೆ ಅಧ್ಯಾಯ 20 ವಚನ 12. ಇದಲ್ಲದೆ ಸತ್ತವರಾದ ದೊಡ್ಡವರು ಚಿಕ್ಕವರು ಸಿಂಹಾಸನದ ಮುಂದೆ ನಿಂತಿರುವುದನ್ನು ಕಂಡೆನು. ಆಗ ಪುಸ್ತಕಗಳು ತೆರೆಯಲ್ಪಟ್ಟವು ಮತ್ತು ಜೀವಬಾಧ್ಯರ ಪಟ್ಟಿ ಎಂಬ ಇನ್ನೊಂದು ಪುಸ್ತಕವು ತೆರೆಯಲ್ಪಟ್ಟಿತು. ಆ ಪುಸ್ತಕಗಳಲ್ಲಿ ಬರೆದಿದ್ದ ಸಂಗತಿಗಳ ಆಧಾರದಿಂದ ಅವರವರ ಕೃತ್ಯಗಳ ಪ್ರಕಾರ ಸತ್ತವರಿಗೆ ನ್ಯಾಯತೀರ್ಪಾಯಿತು. ಹಾಗೂ ಯೇಸು ಹೀಗೆಂದು ಹೇಳಿದ್ದಾರೆ. ಲೂಕನು ಅಧ್ಯಾಯ 12 ವಚನ 47. ತನ್ನ ಯಜಮಾನನ ಚಿತ್ತವನ್ನು ತಿಳಿದ ಆಳು ಸಿದ್ಧ ಮಾಡದೆ ಹೋದರೆ ಅಥವಾ ಅವನ ಚಿತ್ತಕ್ಕನುಸಾರ ನಡೆಯದಿದ್ದರೆ ಅವನು ಬಹಳ ಪೆಟ್ಟು ತಿನ್ನುವನು. ತಿಳಿಯದೆ ಪೆಟ್ಟುಗಳಿಗೆ ಯೋಗ್ಯವಾದದ್ದನ್ನು ನಡೆಸಿದವನು ಸ್ವಲ್ಪ ಪೆಟ್ಟು ತಿನ್ನುವನು. ಹಾಗಾಗಿ ಪ್ರತಿಯೊಬ್ಬರಿಗೂ ಅವರವರ ಸ್ವಂತ ಪಾಪದ ಪ್ರಕಾರ ನ್ಯಾಯತೀರ್ಪಾಗುವುದು ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ನ್ಯಾಯತೀರ್ಪಿನ ದಿನದಂದು ಪ್ರತಿಯೊಬ್ಬ ವ್ಯಕ್ತಿಯು ಅವನ ಪಾಪದ ಮಟ್ಟಕ್ಕೆ ಅನುಗುಣವಾಗಿ ಒಂದು ಗಂಟೆ ಅಥವಾ ಒಂದು ದಿನ ಅಥವಾ ಒಂದು ಸಂತತಿಯವರೆಗೂ ಅವನ ಕೃತ್ಯಗಳಿಗೆ ತಕ್ಕಂತೆ ದಂಡನೆಗೆ ಗುರಿಯಾಗುವನು ಎಂದು ಮೇಲ್ಕಂಡ ವಚನಗಳು ಸ್ಪಷ್ಟವಾಗಿ ತೋರಿಸುತ್ತವೆ. ದಂಡನೆಯ ನಂತರ ಆ ಆತ್ಮವು ಶಾಶ್ವತವಾಗಿ ನಾಶವಾಗುತ್ತದೆ. ಇದೇ ಎರಡನೆಯ ಮರಣವಾಗಿದೆ. ಆದರೆ ಎಲ್ಲಾ ಜನಾಂಗಗಳನ್ನು ಮರಳುಗೊಳಿಸಿದ ಸೈತಾನ ಹಾಗೂ ಸುಳ್ಳು ಪ್ರವಾದಿಗಳು ಹಗಲಿರುಳು ಯುಗಯುಗಾಂತರಗಳಲ್ಲಿಯೂ ಯಾತನೆ ಪಡುತ್ತಿರುವರು. ಹೀಗೆಂದು ಬರೆಯಲಾಗಿದೆ. ಪ್ರಕಟಣೆ ಅಧ್ಯಾಯ 20 ವಚನ 10. ಇದಲ್ಲದೆ ಅವರನ್ನು ಮರುಳುಗೊಳಿಸಿದ ಸೈತಾನನು ಬೆಂಕಿ ಗಂಧಕಗಳುರಿಯುವ ಕೆರೆಯಲ್ಲಿ ದೊಬ್ಬಲ್ಪಟ್ಟನು. ಅಲ್ಲಿ ಮೃಗವೂ ಸುಳ್ಳು ಪ್ರವಾದಿಯೂ ಕೂಡ ಇದ್ದಾರೆ. ಅವರು ಹಗಲಿರುಳು ಯುಗಯುಗಾಂತರಗಳಲ್ಲಿಯೂ ಯಾತನೆ ಪಡುತ್ತಿರುವರು.